ನಮಸ್ಕಾರ. ಹಿಂದೆ ಪ್ರಸಿದ್ಧವಾಗಿರುವಂತಹ 56 ದೇಶಗಳು ಇದ್ವು ಎಂಬಂತಹ ಉಲ್ಲೇಖವನ್ನು ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ನಾವು ಕಾಣುತ್ತೇವೆ. ಅಂಥ ಪುರಾಣ ಪ್ರಸಿದ್ಧವಾದಂತಹ ಆ 56 ದೇಶಗಳ ಹೆಸರುಗಳನ್ನು ನಾವಿವಾಗ ಗಮನಿಸೋಣ. ಅಂಗ, ವಂಗ, ಕಳಿಂಗ, ಕರ್ನಾಟ (Karnata), ಕೇರಳ (Kerala), ಕಾಮರೂಪ (Kamarupa), ಗೌಡ (Gauda), ವನವಾಸ (Vanavasa), ಕುಂತಲ (Kuntala), ಕೊಂಕಣ (Konkana), ಮಗಧ (Magadha), ಸೌರಾಷ್ಟ್ರ (Saurashtra), ಮಾಳವ (Malava), ಲಾಟ (Lata), ಬೋಟ (Bota), ವರಾಟ (Varata), ಶಬರ (Shabara), ಕುಕುರ (Kukura), ಕುರ (Kuru), ಆವಂತಿ (Avanti), ಪಾಂಡ್ಯ (Pandya), ಮದ್ರ (Madra), ಸಿಂಹಳ (Simhala), ಗೂರ್ಜರಿ ಅಥವಾ ಗುರ್ಜರ, ಪಾರಶಿಕ (Parashika), ಮಿಥಿಲ (Mithila), ಪಾಂಚಾಲ (Panchala), ಶೂರಸೇನಿ (Shuraseni), ಗಾಂಧಾರ (Gandhara), ಬಾಹ್ಲಿಕ (Bahlaka), ಹೃದಯ (Hridaya), ಕೌಳವ (Kaulava), ಸಾಲ್ವ (Salva), ಪುಂಡಕ (Pundaka), ಪ್ರಾಗ್ಜ್ಯೋತಿಷ, ಮತ್ಸ್ಯ (Matsya), ಚೇದಿ (Chedi), ಬರ್ಬರ, ನೇಪಾಳ (Nepala), ಗೌಳ (Gauda), ಕಾಶ್ಮೀರ (Kashmira), ಕನ್ಯಾಕುಬ್ಜ ಅಥವಾ ಕಾನ್ಯಕುಬ್ಜ, ವಿದರ್ಭ, ಖುರಸಾಣ, ಮಹಾರಾಷ್ಟ್ರ (Maharashtra), ಕೋಶಲ (Kosala), ಕೇಕಯ, ಅಹಿಚ್ಛತ್ರ, ತ್ರಿಲಿಂಗ, ಪ್ರಯಾಗ, ಕರಹಾಟಕ, ಕಾಂಬೋಜ, ಭೋಜ, ಚೋಳ, ಪೂರ್ಣ ಅಥವಾ ಹೂಣ, ಕಾಶಿ. ಇವಿಷ್ಟು ಆ 56 ದೇಶಗಳು.